ಗಣೇಶೋತ್ಸವ ವೇಳೆ ವಿದ್ಯುತ್ ಕಳ್ಳತನ ಮಾಡೋರಿಗೆ ಶಾಕ್. ಸಾರ್ವಜನಿಕ ಗಣೇಶೋತ್ಸವಕ್ಕೆ ಇಂಧನ ಇಲಾಖೆ ಟಫ್ ರೂಲ್ಸ್ ಅನ್ನ ಜಾರಿಗೆ ತಂದಿದೆ. ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆದ್ರೆ ದಂಡ ವಿಧಿಸಲಾಗತ್ತೆ. ಮೂರು ವರ್ಷ ಜೈಲು ಶಿಕ್ಷೆ ಕೂಡ ಅನುಭವಿಸಬೇಕಾಗತ್ತೆ. ಗಣೇಶೋತ್ಸವದ ವೇಳೆ ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆಯೋ ಹಾಗಿಲ್ಲ. ಅಕ್ರಮ ವಿದ್ಯುತ್ ಸಂಪರ್ಕವನ್ನ ಪಡೆದ್ರೆ, ವಿದ್ಯುತ್ತನ್ನ ಬಳಸಿದ್ರೆ ಕಠಿಣ ಕ್ರಮದ ಎಚ್ಚರಿಕೆಗೆ ಸೂಚನೆ ಕೊಡಲಾಗಿದೆ. ಇಂಧನ ಇಲಾಖೆಯಿಂದ ಎಲ್ಲ ಎಸ್ಕಾಂ ಎಂಡಿಗಳಿಗೆ ಸೂಚನೆ ರವಾನೆಯಾಗಿದೆ. ಬೆಸ್ಕಾಂ ವ್ಯಾಪ್ತಿಯಲ್ಲಿ ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡಲಾಗುತ್ತೆ. ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆಯದಂತೆ ತಡಿಬೇಕು. ಅಕ್ರಮ ತಡಿಲಿಲ್ಲ ಅಂದ್ರೆ ನೋಡಲ್ ಅಧಿಕಾರಿಗಳಿಗೂ ಕೂಡ ದಂಡ ಹಾಕಲಾಗುತ್ತೆ. ಗಣೇಶೋತ್ಸವದ ವೇಳೆ ವಿದ್ಯುತ್ ಕಳ್ಳತನ ಮಾಡೋರಿಗೆ ಬಹಳ ದೊಡ್ಡ ಶಾಕ್ ಇದು. ಸಾರ್ವಜನಿಕ ಗಣೇಶೋತ್ಸವಕ್ಕೆ ಇಂಧನ ಇಲಾಖೆ ಬಹಳ ಟಫ್ ರೂಲ್ಸ್ ಅನ್ನ ಜಾರಿಗೆ ತಂದಿದೆ. ಅಕ್ರಮವಾಗಿ ವಿದ್ಯುತ್ ಸಂಪರ್ಕವನ್ನ ಪಡೆದ್ರೆ ದಂಡ ವಿಧಿಸಲಾಗತ್ತೆ ಮತ್ತು ಮೂರು ವರ್ಷ ಜೈಲು ಶಿಕ್ಷೆ ಅನುಭವಿಸುವಂತಹ ಸಾಧ್ಯತೆ ಕೂಡ ಇದೆ. ಗಣೇಶೋತ್ಸವ ವೇಳೆ ಅಕ್ರಮ ವಿದ್ಯುತ್ ಸಂಪರ್ಕವನ್ನ ಪಡೆಯೋ ಹಾಗಿಲ್ಲ. ಅಕ್ರಮ ವಿದ್ಯುತ್ ಬಳಸಿದ್ರೆ ಕಠಿಣ ಕ್ರಮದ ಎಚ್ಚರಿಕೆಯನ್ನ ಇಂಧನ ಇಲಾಖೆ ಈಗಾಗಲೇ ಕೊಟ್ಟಿದೆ. ಸಾರ್ವಜನಿಕ ಗಣೇಶೋತ್ಸವಕ್ಕೆ ಇಂಧನ ಇಲಾಖೆಯ ಟಫ್ ರೂಲ್ಸ್ ಇದು.
ಇವಾಗ ಬೆಸ್ಕಾಂ ಗಣೇಶ ಸಂದರ್ಭದಲ್ಲಿ ಕೂಡ ಇಲ್ಲಿಗಲ್ ಕನೆಕ್ಷನ್ ತಗೊಳ್ಳೋದು ಎಲ್ಲ ಕಡೆ ನಾರ್ಮಲ್ ಇರುತ್ತೆ. ಅವ್ರ ವಿರುದ್ಧ ಬೆಸ್ಕಾಂ ಏನು ಕ್ರಮ ತೆಗೆದುಕೊಳ್ಳುತ್ತೆ? ನೀವು ಏನು ಗೈಡ್ಲೈನ್ ಬಿಡುಗಡೆ ಮಾಡಿದ್ದೀರಾ?
ಬೆಸ್ಕಾಂ ವತಿಯಿಂದ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ನಮ್ಮ ಎಲ್ಲ ಆಫೀಸರ್ಸ್ಗಳಿಗೆ, ಫೀಲ್ಡ್ ಫೀಲ್ಡ್ ಆಫೀಸರ್ಸ್ಗಳಿಗೆ ಮಾರ್ಗಸೂಚಿಯನ್ನು ಕೊಟ್ಟಿರ್ತೇವೆ. ಅದರನ್ವಯ ಏನಪ್ಪ ಅಂದರೆ, ಸಪೋಸ್ ಯಾವುದಾದ್ರೂ ಸಂಘ ಸಂಸ್ಥೆ ಇರ್ಬೋದು ಅಥವಾ ಇಂಡಿವಿಜುವಲ್ ವ್ಯಕ್ತಿಗಳು ಗಣೇಶವನ್ನು ಕುಂದಿರಿಸಿ ನಾವು ಉತ್ಸವ ಮಾಡ್ತೀವಿ ಅಂತ ಬ ಇದ್ದರೆ ಇದ್ದ ಪಕ್ಷದಲ್ಲಿ ಆ ಸಂಬಂಧಪಟ್ಟ ಪ್ರಾಧಿಕಾರಗಳು ಯಾವ್ಯಾವ ಅಂದರೆ ಬಿ ಬಿ ಎಂ ಪಿ ಇರ್ಬೋದು, ಬಿ ಡಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು ಅಥವಾ ಆರಕ್ಷಕ ಠಾಣೆ ಇರ್ಬೋದು, ಈ ಥರ ಎಲ್ಲದಕ್ಕೂ ಸಂಬಂಧಪಟ್ಟವರಿಂದ ನಿರಾಕ್ಷೇಪಣೆ ಪತ್ರ ತೊಗೊಂಬಂದು ಬೆಸ್ಕಾಮಿನ ಸಬ್ ಡಿವಿಷನ್ನು ಮತ್ತು ಸೆಕ್ಷನ್ ಆಫೀಸರ್ ಅವರಿಗೆ ಮನವಿಯನ್ನು ಸಲ್ಲಿಸಿದಾಗ ಅವರುಗಳಿಗೆ ನಾವು ತಾತ್ಕಾಲಿಕ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಲು ವ್ಯವಸ್ಥೆ ಮಾಡ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.